ಕೊಳಕೇರಿ ಚೆಪ್ಪಂಡಡಿ ಶಾಲೆಯಲ್ಲಿ ಕೊಳಕೇರಿ ಹಾಗೂ ಕೋಟೇರಿ ಅಂಗನವಾಡಿ ಕೇಂದ್ರಗಳು ಜಂಟಿಯಾಗಿ ಪೋಷಣ ಅಭಿಯಾನ ಯೋಜನೆಯಡಿಯಲ್ಲಿ ಸ್ತನ್ಯಪಾನ ಹಾಗೂ ಗರ್ಭಿಣಿಯರಿಗೆ ಸೀಮಂತ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಕ್ಕಳ ಕಲ್ಯಾಣ ಇಲಾಖೆಯ ಮೇಲ್ವಿಚಾರಕರಾದ ಕೆ. ಶೀಲಾ ಅವರು ಪಾಲ್ಗೊಂಡು ಗರ್ಭಿಣಿಯರು ಗರ್ಭಾವಸ್ಥೆಯಲ್ಲಿ ತೆಗೆದುಕೊಳ್ಳಬೇಕಾದ ಆಹಾರ ಪದ್ಧತಿ ಹಾಗೂ ಆರೋಗ್ಯದ ಬಗ್ಗೆ ಸಮಗ್ರ ಮಾಹಿತಿಯನ್ನು ನೀಡಿದರು. 6 ತಿಂಗಳು ತುಂಬಿದ ಮಕ್ಕಳಿಗೆ ಅನ್ನಪ್ರಾಶನ, ಮಕ್ಕಳ ತೂಕ, ಎತ್ತರ, ತೋಳಿನ ಸುತ್ತಳತೆ ಪರೀಕ್ಷೆ ಮಾಡಲಾಯಿತು. ಪ್ರತಿದಿನ ಅಂಗನವಾಡಿ ಕೇಂದ್ರಕ್ಕೆ ಹಾಜರಾಗುವ ಮಕ್ಕಳಿಗೆ ಬಹುಮಾನ ವಿತರಿಸಿ ನೆನಪಿನ ಕಾಣಿಕೆ ನೀಡಿ ಪ್ರೋತ್ಸಾಹಿಸಲಾಯಿತು. ಕಾರ್ಯಕ್ರಮದಲ್ಲಿ ವಿವಿಧ ಬಗೆಯ ಪೌಷ್ಟಿಕ ಆಹಾರ ಪದಾರ್ಥಗಳ ಪ್ರದರ್ಶನ ನಡೆದ ಬಳಿಕ ಅಂಗನವಾಡಿ ಕೇಂದ್ರ ವ್ಯಾಪ್ತಿಯಲ್ಲಿರುವ ಗರ್ಭಿಣಿ ಬಾಣಂತಿಯರಿಗೆ ಸೀಮಂತ ಕಾರ್ಯಕ್ರಮ ನಡೆಸಲಾಯಿತು.
ಆಗಲ್ಲ, ಆಗಲ್ಲ, ಬೇಡ ಬಿಡಿ, ಬೇಡ ಬಿಡಿ. ಬನ್ನಿ, ಬನ್ನಿ, ಯಾರು ಬನ್ನಿ, ನೀವು ಬನ್ನಿ ಇಲ್ಲಿ ಮೇಡಮ್. ಇವರಿಂದ ಹಿಡಿದು ಎಲ್ಲ ನಮ್ಮ ಮಹಿಳೆಯರು ಇದ್ದೀರಾ ಇಲ್ಲಿ. ತಾವುಗಳು ತಿಳ್ಕೊಂಡಾಗ ಇನ್ನೊಬ್ಬರಿಗೆ ಈ ಮಾಹಿತಿಯನ್ನ ಕೊಡ್ಬಹುದು, ಆಯ್ತಾ? ಇದ್ರಲ್ಲಿ ನಾವು ಏನು ಮುಜುಗರ ಮಾಡ್ಕೋಬಾರದು. ಪೇರೆಂಟ್ಸ್ಗಳು ಯಾವುದೇ ಕಾರಣಕ್ಕೂ ಮುಜುಗರ ಪಡ್ಕೋಬಾರದು ಇನ್ನೊಬ್ಬರಿಗೆ ಹೇಳೋದ್ರಲ್ಲಿ. ಯಾಕೆ ಸೌಂದರ್ಯ ಹೆಚ್ಚುತ್ತೆ ಅಂತಂದ್ರೆ, ಈಗ ಎದೆ ಹಾಲನ್ನ ಕುಡಿಸಿದ್ರೆ ಒಂದು ಮಗುವಿಂದ ಇನ್ನೊಂದು ಮಗುವಿಗೆ ಅಂತರವನ್ನು ಸಹ ಏನ್ ಮಾಡ್ಬೋದು? ಕಡಿಮೆ ಮಾಡ್ಬೋದು, ಆಯ್ತಾ? ಈಗ ಕೆಲವೊಬ್ಬರಿಗೆ ಒಂದು ವರ್ಷಕ್ಕೆ ಇನ್ನೊಂದು ಅವ್ರು ಪ್ರೆಗ್ನೆನ್ಸಿ ಆಗ್ತಾರೆ. ಇದನ್ನ ಡೈಲಿ ಅವರು ಅಂದ್ರೆ ಎದೆ ಹಾಲನ್ನ ಕುಡಿಸ್ತಾ ಇರೋದ್ರಿಂದ ಮಕ್ಕಳ ನಡುವೆ ಇರುವಂತಹ ಅಂತರವನ್ನು ಸಹ ನಾವು ಏನ್ ಮಾಡ್ಬೋದು? ಜಾಸ್ತಿ ಮಾಡ್ಬೋದು. ಈಗ ಒಂದು ವರ್ಷಕ್ಕಾಗೋದು 2 ವರ್ಷ, 2.5 ವರ್ಷಕ್ಕೆ ಸೆಕೆಂಡ್ ಪ್ರೆಗ್ನೆನ್ಸಿ ಆಗ್ತಾರೆ. ಅನಂತರ ಗರ್ಭಕೋಶದ ಕ್ಯಾನ್ಸರ್. ಈಗ ನೀವೆಲ್ಲರೂ ಕೇಳಿಸ್ಕೊಂಡಿದ್ದೀರ, ನಮ್ಮ ಲೇಡೀಸಿಗೆ ಎಲ್ಲರಿಗೂ.
ಈ ಸಂದರ್ಭ ಗ್ರಾಮ ಪಂಚಾಯಿತಿ ಸದಸ್ಯೆ ಆಮಿನಾ, ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷೆ ಸುಲೋಚನಾ, ಬಾಲವಿಕಾಸ ಸಮಿತಿ ಸದಸ್ಯರು, ಕೊಳಕೇರಿ ವ್ಯಾಪ್ತಿಯ ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರು, ಗರ್ಭಿಣಿ ಬಾಣಂತಿಯರು, ಕಿಶೋರಿಯರು, ಪೋಷಕರು ಹಾಗೂ ಮಕ್ಕಳು ಪಾಲ್ಗೊಂಡಿದ್ದರು. KODAGU CHANNEL News, Zakariya Napoklu.